ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಚೀನಾ ಹಾಗೂ ತೈವಾನ್ ನಡುವೆ ಮತ್ತೆ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗುವ ಲಕ್ಷಣಗಳು ಕಾಣ್ತಿವೆ. ತೈವಾನ್ ತೀರ ಪ್ರದೇಶಗಳ ಗಡಿಗಳಲ್ಲಿ ಚೀನಾ ನಿರಂತರವಾಗಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಆತಂಕ ಹೆಚ್ಚಿಸುವಂತೆ ಮಾಡಿದೆ. ಈ ವಾರಾಂತ್ಯದಲ್ಲಿ ಚೀನಾ ತನ್ನ ಕುಟಿಲ ಯುದ್ಧದ ಪ್ರಯತ್ನವನ್ನ ಮಾಡಬಹುದು ಅಂತ ತೈವಾನ್ ಆರೋಪಿಸಿದೆ. ಹೀಗಾಗಿ ತನ್ನ ಸರಹದ್ದಿನಲ್ಲಿ ಹಾದು ಹೋಗುವ ಚೀನಾದ ಯುದ್ಧ ವಿಮಾನ, ನೌಕೆ ಹಾಗೂ ಏರ್ಕ್ರಾಫ್ಟ್ಗಳ ಕುರಿತು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಿರೋದಾಗಿ ತೈವಾನ್ ಹೇಳಿಕೊಂಡಿದೆ. ಈ ಕುರಿತು ತೈವಾನ್ ರಕ್ಷಣಾ ಸಚಿವಾಲಯ ಮಂಗಳವಾರ ಮಾಹಿತಿ ನೀಡಿದೆ. ಅಂದಹಾಗೆ ಚೀನಾ ತೈವಾನ್ ದೇಶವನ್ನ ತನ್ನ ಆಡಳಿತಕ್ಕೊಳಪಟ್ಟ ಪ್ರದೇಶ ಅಂತಾಲೆ ಹಕ್ಕು ಚಲಾಯಿಸುತ್ತಿದೆ. ಇದೇ ಉದ್ದೇಶದಿಂದಲೇ ಈ ವರ್ಷ ಇಲ್ಲಿವರೆಗೆ ದ್ವೀಪದ ಸುತ್ತಲೂ 2 ಸುತ್ತಿನ ಯುದ್ಧದ ಆಟಗಳನ್ನು ನಡೆಸಿವೆ ಮತ್ತು ಪ್ರತಿದಿನವೂ ಸೇನಾ ಗಸ್ತು ನಡೆಸುತ್ತಿದೆ. ಚೀನಾ ತೈವಾನ್ ಅಧ್ಯಕ್ಷ ಚಿಂಗ್ ಟೆ ಅವರನ್ನ ಪ್ರತ್ಯೇಕತಾವಾದಿ ಅಂತ ಕರೆದಿರುವ ಬೀಜಿಂಗ್, ಚಿಂಗ್ ಟೆ ಅವರ ಹವಾಯಿ ದ್ವೀಪದ ಪ್ರವಾಸವನ್ನ ಬಲವಾಗಿ ಟೀಕಿಸಿದೆ. ಇದೇ ವಿಚಾರವಾಗಿ ಅಮೆರಿಕದ ನಿಲುವಿಗೂ ಜಿನ್ಪಿಂಗ್ ಆಡಳಿತ ಕೆಂಡ ಕಾರ್ತಿದೆ. ಯುದ್ಧ ಪೀಡಿತ ಗಾಜಾದಲ್ಲಿ ಆಹಾರಕ್ಕೆ ಹಾಹಾಕಾರ ಉಂಟಾಗಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ಮೊದಲ ಬಾರಿಗೆ ಗಾಜಾ ಪಟ್ಟಿಯಲ್ಲಿ ದಾಖಲೆ ಮಟ್ಟದಲ್ಲಿ ಆಹಾರದ ಕೊರತೆ ಕಾಣಿಸಿಕೊಂಡಿದೆ. ಆಹಾರ ವಸ್ತುಗಳ ಪೂರೈಕೆ ಮೇಲೆ ಇಸ್ರೇಲ್ ಕಟ್ಟುನಿಟ್ಟಿನ ತಪಾಸಣೆ ಪ್ರಭಾವ ಬೀರಿದ್ದು, ಅಗತ್ಯ ಆಹಾರ ಪದಾರ್ಥಗಳ ಕೊರತೆ ಉಂಟಾಗುವಂತೆ ಮಾಡಿದೆ. ಈಜಿಪ್ಟ್ ಗಡಿ ಹಾಗೂ ಜಾರ್ಡನ್ ಗಡಿಯಲ್ಲಿ ಇಸ್ರೇಲಿ ಸೈನಿಕರು ವಿಪರೀತ ಎನಿಸುವಷ್ಟು ತಪಾಸಣೆ ಕೈಗೊಂಡಿದ್ದಾರೆ. ಹೀಗಾಗಿ ಅಗತ್ಯ ವಸ್ತುಗಳ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿದೆ. ಇನ್ನು ಕದನ ವಿರಾಮ ಜಾರಿಯಲ್ಲಿರುವ ಲೆಬನಾನ್ನಲ್ಲಿ ಮತ್ತೆ ಗುಂಡಿನ ಮೊರೆತ ಕೇಳಿಬಂದಿದೆ. ದಕ್ಷಿಣ ಲೆಬನಾನ್ನಲ್ಲಿ ಇಸ್ರೇಲಿ ಪಡೆಗಳು ನಡೆಸಿದ ದಾಳಿಗೆ 11 ಮಂದಿ ಬಲಿಯಾಗಿದ್ದಾರೆ. ತಮ್ಮ ಮನೆಗಳಿಗೆ ವಾಪಸ್ಸಾಗುತ್ತಿರುವ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ ಅಂತ ಲೆಬನಾನ್ ದೂರಿದೆ. ಹೀಗಾಗಿ ಕದನ ವಿರಾಮ ಜಾರಿಯಲ್ಲಿದ್ದರೂ ಲೆಬನಾನ್ನಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಇನ್ನು ಇದರ ನಡುವೆ ದಕ್ಷಿಣ ಲೆಬನಾನ್ಗೆ ತೆರಳುವ ನಾಗರಿಕರಿಗೆ ಇಸ್ರೇಲ್ ಎಚ್ಚರಿಕೆ ನೀಡಿದೆ. ಸದ್ಯಕ್ಕೆ ಈ ಪ್ರದೇಶಕ್ಕೆ ವಾಪಸ್ ತೆರಳದಂತೆ ಹೇಳಿದೆ. ಒಂದು ವೇಳೆ ನಿಯಮ ಮೀರಿ ತೆರಳಿದ್ದೇ ಆದಲ್ಲಿ ಪ್ರಾಣಾಪಾಯಕ್ಕೆ ಒಡ್ಡಿಕೊಂಡಂತೆ ಅಂತ ಇಸ್ರೇಲ್ ಎಚ್ಚರಿಸಿದೆ. ಭಾರತದೊಂದಿಗೆ ಸಂಬಂಧ ಹದಗೆಡುತ್ತಿರುವ ಮಧ್ಯೆಯೇ ಬಾಂಗ್ಲಾದೇಶ ಅದಾನಿ ಕಂಪನಿಯಿಂದ ವಿದ್ಯುತ್ ಖರೀದಿಗೆ ಕೋಕ್ ನೀಡಿದೆ. ಸದ್ಯಕ್ಕೆ ಪೂರೈಕೆ ಆಗುತ್ತಿರುವ ಅರ್ಧದಷ್ಟು ವಿದ್ಯುತ್ ಅನ್ನು ಮಾತ್ರ ಸರಬರಾಜು ಮಾಡುವಂತೆ ಬಾಂಗ್ಲಾ ಮಧ್ಯಂತರ ಸರ್ಕಾರ ಕೇಳಿಕೊಂಡಿದೆ. ಅಂದರೆ ವಿದ್ಯುತ್ ಖರೀದಿ ಪ್ರಮಾಣವನ್ನ ತಗ್ಗಿಸಿದೆ. ಈ ಕುರಿತು ಮಧ್ಯಂತರ ಸರ್ಕಾರ ಸ್ಪಷ್ಟನೆ ನೀಡಿದೆ. ಚಳಿಗಾಲದಲ್ಲಿ ವಿದ್ಯುತ್ ಬೇಡಿಕೆ ಕಡಿಮೆಯಾಗಿರೋದ್ರಿಂದ ಖರೀದಿ ಪ್ರಮಾಣವನ್ನ ತಗ್ಗಿಸಲಾಗಿದೆ ಅಂತ ಬಾಂಗ್ಲಾ ಮೂಲಗಳು ತಿಳಿಸಿವೆ. ವಿಚಿತ್ರ ಅಂದರೆ ಬಾಂಗ್ಲಾ ಸರ್ಕಾರ ಅದಾನಿ ಕಂಪನಿಗೆ ನೂರಾರು ದಶಲಕ್ಷ ಡಾಲರ್ ಹಣವನ್ನ ಬಾಕಿ ಇರಿಸಿಕೊಂಡಿದೆ. ಈ ಕುರಿತು ಅದಾನಿ ಕಂಪನಿ ಈಗಾಗಲೇ ಎಚ್ಚರಿಕೆ ನೀಡಿತ್ತು. ಅಲ್ಲದೆ ಅಕ್ಟೋಬರ್ನಲ್ಲಿ ದಿಢೀರಂತ ವಿದ್ಯುತ್ ಪೂರೈಕೆ ಸಹ ಸ್ಥಗಿತಗೊಳಿಸಿತ್ತು. ಅಂದಹಾಗೆ ಅದಾನಿ ಕಂಪನಿ 2017ರಲ್ಲಿ ಬಾಂಗ್ಲಾದೊಂದಿಗೆ 25 ವರ್ಷಗಳ ಅವಧಿಗೆ ವಿದ್ಯುತ್ ಪೂರೈಸುವ ಒಪ್ಪಂದ ಮಾಡಿಕೊಂಡಿತ್ತು.
ನೆರೆಯಿಂದ ಕಂಗೆಟ್ಟಿರುವ ಉತ್ತರ ಮಲೇಷ್ಯಾ ಹಾಗೂ ದಕ್ಷಿಣ ಥೈಲ್ಯಾಂಡ್ನಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಬರ್ತಾ ಇದೆ. ಪ್ರವಾಹದ ನೀರು ಇಳಿಕೆಯಿಂದಾಗಿ ಜನರು ತಮ್ಮ ನಿವಾಸಗಳಿಗೆ ತೆರಳುತ್ತಾ ಇದ್ದಾರೆ. ಪ್ರವಾಹದಿಂದಾಗಿ ತುಂಪಾಟ್ ಪಟ್ಟಣ ಬಹುತೇಕವಾಗಿ ಹಾನಿಗೀಡಾಗಿದ್ದು, ಜನರು ನಿಧಾನವಾಗಿ ತಮ್ಮ ವಾಸಸ್ಥಳಗಳಿಗೆ ಮರಳುತ್ತಿದ್ದಾರೆ. ಕಳೆದ ವಾರ ಈ ಪ್ರದೇಶ ದಶಕದಲ್ಲೇ ದಾಖಲೆ ಎನ್ನುವಂತಹ ಮಳೆ ಪಡೆದಿತ್ತು. ಅದರಲ್ಲೂ ಮಲೇಷ್ಯಾ ಪ್ರಸ್ಥಭೂಮಿಯ ಈಶಾನ್ಯ ಕರಾವಳಿ ಮತ್ತು ದಕ್ಷಿಣ ಥೈಲ್ಯಾಂಡ್ ಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗಿತ್ತು. ಇದರಿಂದ ಭೀಕರ ಪ್ರವಾಹ ಉಂಟಾಗಿತ್ತು. ಈ ಪ್ರಕೃತಿ ವೈಪರೀತ್ಯದಲ್ಲಿ ಸುಮಾರು ಡಜನ್ಗೂ ಅಧಿಕ ಜನ ಮೃತಪಟ್ಟಿದ್ರು. ಸಾವಿರಾರು ಮನೆಗಳಿಗೆ ಜಲಾಘಾತಕ್ಕೆ ಒಳಗಾಗಿದ್ದವು. ದಿಢೀರ್ ನೆರೆಯಿಂದಾಗಿ ಸಾವಿರಾರು ಎಕರೆ ಭತ್ತದ ಬೆಳೆ ನಾಶವಾಗಿತ್ತು. ಇನ್ನು ಮಲೇಷ್ಯಾ ಹಾಗೂ ಥೈಲ್ಯಾಂಡ್ನಲ್ಲಿ ಸುಮಾರು 6 ಲಕ್ಷಕ್ಕೂ ಅಧಿಕ ಜನ ಈ ಪ್ರವಾಹದಿಂದಾಗಿ ನಿರಾಶ್ರಿತರಾಗಿದ್ದಾರೆ ಅಂತ ಮಲೇಷ್ಯಾ ಮಾಧ್ಯಮಗಳು ವರದಿ ಮಾಡಿವೆ. ಈಗಾಗಲೇ ಎರಡು ದೇಶಗಳ ಸರ್ಕಾರಗಳು ತುರ್ತು ಕ್ರಮಗಳನ್ನು ಕೈಗೊಂಡಿವೆ. ಪರಿಸ್ಥಿತಿಯನ್ನು ನಿಯಂತ್ರಿಸಲು ಹರಸಾಹಸ ಪಡ್ತಿವೆ. ಇನ್ನು ಗಾಯದ ಮೇಲೆ ಬರೆ ಎನ್ನುವಂತೆ ಮತ್ತೆ ಮಹಾಮಳೆಯ ಮುನ್ಸೂಚನೆ ನೀಡಲಾಗಿದೆ. ಥೈಲ್ಯಾಂಡ್ನ ದಕ್ಷಿಣ ಭಾಗ ಹಾಗೂ ಮಲೇಷ್ಯಾದ ಉತ್ತರ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ವ್ಯಾಪಕ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸಮುದ್ರ ಗಡಿ ದಾಟಿದ ಆರೋಪದ ಮೇಲೆ 18 ಭಾರತೀಯ ಮೀನುಗಾರರನ್ನ ಶ್ರೀಲಂಕಾ ಬಂಧಿಸಿದೆ. ಬಂಗಾಳ ಕೊಲ್ಲಿ ಹಾಗೂ ಹಿಂದೂ ಮಹಾಸಾಗರದ ನಡುವಿನ ನೆಡುಂತೀವು ಬಳಿ ಮೀನುಗಾರಿಕೆ ನಡೆಸುತ್ತಿದ್ದಾಗ ಈ ಬಂಧನ ಕಾರ್ಯಾಚರಣೆ ನಡೆಸಲಾಗಿದೆ. ಅಂತಾರಾಷ್ಟ್ರೀಯ ಕಡಲ ಗಡಿ ರೇಖೆ ದಾಟಿದ ಆರೋಪದ ಮೇಲೆ ತಮಿಳುನಾಡಿನ 18 ಮೀನುಗಾರರನ್ನ ಶ್ರೀಲಂಕಾ ನೌಕಾಪಡೆ ದಸ್ತಗಿರಿ ಮಾಡಿ ವಿಚಾರಣೆಗೆ ಒಳಪಡಿಸಿದೆ. ತನ್ನ ದೇಶದ ಸಮುದ್ರ ಗಡಿಯನ್ನ ಭಾರತೀಯ ಮೀನುಗಾರರು ಅಕ್ರಮವಾಗಿ ಪ್ರವೇಶಿಸಿ ಮೀನುಗಾರಿಕೆ ನಡೆಸಿದ್ದಾರೆ ಅಂತ ಶ್ರೀಲಂಕಾ ಆರೋಪಿಸಿದೆ. ಬಂಧಿತ ಮೀನುಗಾರರನ್ನ 2 ಮೀನುಗಾರಿಕಾ ದೋಣಿಗಳಲ್ಲಿ ಹೆಚ್ಚಿನ ತನಿಖೆಗಾಗಿ ಕಂಗೇಸಾನ್ ನೌಕಾನೆಲೆಗೆ ಕರೆದೊಯ್ಯಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ಮೀನುಗಾರರನ್ನ ಅಕ್ರಮವಾಗಿ ಬಂಧಿಸುತ್ತಿರುವ ಘಟನೆಗಳು ಪದೇ ಪದೇ ನಡೆಯುತ್ತಲೇ ಇದೆ. ಹೀಗಾಗಿ ಇಂತಹ ಘಟನೆಗಳು ನಡೆಯದಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಅಂತ ತಮಿಳುನಾಡು ಮೀನುಗಾರರ ಸಂಘಟನೆಗಳು ಆಗ್ರಹ ಮಾಡಿವೆ. ದಕ್ಷಿಣ ಭಾರತದಲ್ಲಿ ಫೆಂಗಲ್ ಆರ್ಭಟ ಮುಂದುವರೆದಿದೆ. ಚಂಡಮಾರುತ ಕ್ಷೀಣಗೊಂಡಿದ್ರೂ ವಾಯುಭಾರ ಕುಸಿತವಾಗಿ ಮಾರ್ಪಟ್ಟಿರೋದ್ರಿಂದ ತಮಿಳುನಾಡಿನ ಉತ್ತರ ಜಿಲ್ಲೆಗಳಲ್ಲಿ ಮಳೆ ಮುಂದುವರೆದಿದೆ. ಕೃಷ್ಣಗಿರಿ, ಧರ್ಮಪುರಿ, ಸೇಲಂ, ನಮಕ್ಕಲ್, ಈರೋಡ್, ಕೊಯಮತ್ತೂರು, ನೀಲಗಿರಿ ಜಿಲ್ಲೆಗಳಲ್ಲಿ ಮಳೆ ವಾತಾವರಣವಿದೆ. ತಿರುವಣ್ಣಮಲೈನಲ್ಲಿ ಗುಡ್ಡ ಕುಸಿತದಡಿ ಸಿಲುಕಿದ್ದ 7 ಜನರು ದಾರುಣವಾಗಿ ಸಾವಿಗೀಡಾಗಿದ್ದಾರೆ. ಕೃಷ್ಣಗಿರಿ ಜಿಲ್ಲೆ ಕಳೆದ 30 ವರ್ಷಗಳಲ್ಲೇ ದಾಖಲೆ ಮಳೆ ಪಡೆದುಕೊಂಡಿದೆ. ವೆಳ್ಳಂಪುರದಲ್ಲಿ ಬಹುತೇಕ ಬೆಳೆ ನೀರು ಪಾಲಾಗಿದೆ. ತಮಿಳುನಾಡು ಸರ್ಕಾರ ಮಳೆ ಸಂಬಂಧಿತ ಘಟನೆಗಳಲ್ಲಿ ಮೃತಪಟ್ಟವರಿಗೆ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ಅಲ್ಲದೆ ತುರ್ತು ಪರಿಹಾರಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಸಹ ನೆರವಿನ ಹಸ್ತ ಚಾಚಿದ್ದು, ಎನ್ಡಿಆರ್ಎಫ್ ನಿಯಮಾವಳಿ ಅಡಿ ಹೆಚ್ಚಿನ ನೆರವು ನೀಡುವುದಾಗಿ ಪ್ರಕಟಿಸಿದ್ದಾರೆ. ಬುಧವಾರದವರೆಗೆ ಮಳೆ ವ್ಯಾಪಕವಾಗಿ ಮುಂದುವರಿಯಲಿದೆ ಅಂತ ಐಎಂಡಿ ಹೇಳಿದೆ. ಇನ್ನು ವಿಚಿತ್ರ ಅಂದ್ರೆ ಹವಾಮಾನ ತಜ್ಞರಿಗೂ ಫೆಂಗಲ್ ಹಿಡಿತಕ್ಕೆ ಸಿಗ್ತಾ ಇಲ್ಲ. ಸೈಕ್ಲೋನ್ ಕ್ಷೀಣಗೊಂಡಿದ್ದರೂ ಪಶ್ಚಿಮಾಭಿಮುಖವಾಗಿ ಪಥ ಬದಲಾಯಿಸಿದ್ದು ಐಎಂಡಿ ತಜ್ಞರನ್ನ ಕಂಗೆಡಿಸಿದೆ. ಅಲ್ಲದೆ ಇದು ಮುಂದಿನ ದಿನಗಳಲ್ಲಿ ಅರಬ್ಬಿ ಸಮುದ್ರದಲ್ಲಿ ಮತ್ತೊಂದು ಚಂಡಮಾರುತವಾಗಿ ಪರಿವರ್ತನೆಯಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಹೀಗಾಗಿ ಹಲವು ರಾಜ್ಯಗಳಿಗೆ ಮತ್ತೆ ಜಲಕಂಟಕ ಕಾಡಿದೆ ಅಂತ ಹೇಳಲಾಗ್ತಿದೆ. ಇನ್ನು ಕೇರಳದಲ್ಲೂ ಹಲವು ಜಿಲ್ಲೆಗಳಲ್ಲಿ ಮಂಗಳವಾರವೂ ಅಲರ್ಟ್ ನೀಡಲಾಗಿತ್ತು. ಇತ್ತ ಕರ್ನಾಟಕದಲ್ಲೂ ಬುಧವಾರ, ಗುರುವಾರದವರೆಗೂ ಮಳೆ ಮುಂದುವರಿಯುವ ಸಾಧ್ಯತೆ ದಟ್ಟವಾಗಿದೆ. ಸಿಗರೇಟು ಹಾಗೂ ತಂಪು ಪಾನೀಯ ಪ್ರಿಯರಿಗೆ ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಸಿಗರೇಟು ಸೇರಿದಂತೆ ತಂಬಾಕು ಪದಾರ್ಥ ಹಾಗೂ ಪೆಪ್ಸಿ ಕೋಲಾದಂತಹ ಕೋಲ್ಡ್ ಡ್ರಿಂಕ್ಸ್ ಬೆಲೆಗಳು ಏರುವ ಸಾಧ್ಯತೆ ಇದೆ. ಜಿಎಸ್ಟಿ ದರ ಪರಿಷ್ಕರಣೆ ನಿರ್ಧರಿಸಲು ರಚಿಸಲಾಗಿರುವ ಸಚಿವರ ಮಂಡಳಿಯು ತಂಬಾಕು ಇತ್ಯಾದಿ ದುಷ್ಕರ್ಮ ಸರಕುಗಳಿಗೆ ಸಿನ್ ಟ್ಯಾಕ್ಸ್ ಅನ್ನ 28%ರಿಂದ 35ಕ್ಕೆ ಹೆಚ್ಚಿಸಲು ನಿರ್ಧರಿಸಿದೆ ಎನ್ನಲಾಗಿದೆ. ಹೀಗಾಗಿ ಧೂಮಪಾನ ಪ್ರಿಯರ ಜೇಬುಗಳಿಗೆ ಕತ್ತರಿ ಬೀಳಲಿದೆ ಅಂತ ಹೇಳಲಾಗಿದೆ. ಸದ್ಯ ಜಿಎಸ್ಟಿ ದರಗಳನ್ನು ಪರಿಷ್ಕರಣೆಗೆ ಜಿಒಎಂ ಶಿಫಾರಸುಗಳನ್ನು ಮಾಡಿದೆ. ಜಿಎಸ್ಟಿ ಕೌನ್ಸಿಲ್ ಸಭೆಗಳಲ್ಲಿ ಈ ದರಗಳನ್ನು ಅವಲೋಕಿಸಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ. ಜಿಎಸ್ಟಿ ಕೌನ್ಸಿಲ್ನಲ್ಲಿ ತೆಗೆದುಕೊಳ್ಳಲಾಗುವ ನಿರ್ಧಾರವನ್ನೇ ಹಣಕಾಸು ಸಚಿವಾಲಯವು ಪರಿಗಣಿಸುವ ಸಾಧ್ಯತೆ ಇದೆ. ಪಂಜಾಬ್ನ ಮಾಜಿ ಉಪಮುಖ್ಯಮಂತ್ರಿ ಸುಖ್ಬೀರ್ ಸಿಂಗ್ ಬಾದಲ್ಗೆ ಶಿಕ್ಷೆ ವಿಧಿಸಲಾಗಿದೆ. 2015ರ ಅಕಾಲಿ ದಳ ಸರ್ಕಾರದಲ್ಲಿ ಡಿಸಿಎಂ ಆಗಿದ್ದ ಸುಖ್ಬೀರ್ ಬಾದಲ್ ಹಾಗೂ ಇತರೆ ಕ್ಯಾಬಿನೆಟ್ ಸದಸ್ಯರಿಗೆ ಗೋಲ್ಡನ್ ಟೆಂಪಲ್ನಲ್ಲಿ ಶೌಚಾಲಯ ಹಾಗೂ ಪಾತ್ರೆ ತೊಳೆಯುವ ಶಿಕ್ಷೆ ವಿಧಿಸಲಾಗಿದೆ. ಅಕಾಲಿ ಸರ್ಕಾರದ ಅವಧಿಯಲ್ಲಿ ಡೇರಾ ಮುಖ್ಯಸ್ಥ ರಾಮ್ ರಹೀಂಗೆ ಕ್ಷಮಾದಾನ ನೀಡುವಲ್ಲಿ ತಮ್ಮ ಪಾತ್ರವಿತ್ತು ಅಂತ ಒಪ್ಪಿಕೊಂಡ ಹಿನ್ನೆಲೆಯಲ್ಲಿ ಈ ಶಿಕ್ಷೆ ನೀಡಲಾಗಿದೆ. ಬಾದಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ 5 ಸಿಂಗ್ ಸಾಹಿಬಾನ್ಗಳ ಸಭೆಯು ಅಕಾಲ್ ತಖ್ತ್ನಲ್ಲಿ ನಡೆಯಿತು. 2 ತಿಂಗಳ ಹಿಂದೆ ಅಕಾಲ್ ತಖ್ತ್ ಸುಖ್ಬೀರ್ ಬಾದಲ್ ಅವರನ್ನ ತಂಕಯ್ಯ ಅಂದರೆ ಧಾರ್ಮಿಕ ಅಪರಾಧಿ ಅಂತ ಘೋಷಣೆ ಮಾಡಿತ್ತು. ಇದೀಗ ಟಾಯ್ಲೆಟ್ ತೊಳೆಯುವ ಶಿಕ್ಷೆ ವಿಧಿಸಲಾಗಿದೆ. ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಆಯ್ಕೆ ಕಗ್ಗಂಟು ಆಗಿರುವ ನಡುವೆ ಉಸ್ತುವಾರಿ ಸಿಎಂ ಏಕನಾಥ್ ಶಿಂದೆ ತೀವ್ರ ಅನಾರೋಗ್ಯಕ್ಕೀಡಾಗಿದ್ದಾರೆ. ಜ್ವರದಿಂದ ಬಳಲ್ತಾ ಇರುವ ಅವರನ್ನ ಥಾಣೆಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಳೆದ 3-4 ದಿನಗಳಿಂದ ತೀವ್ರ ಜ್ವರದ ಹಿನ್ನೆಲೆಯಲ್ಲಿ ಅವರು ಸತಾರಾದ ತಮ್ಮ ಸ್ವಗ್ರಾಮದಲ್ಲಿದ್ದರು. ಆದರೆ ಭಾನುವಾರವೇ ಮುಂಬೈಗೆ ಮರಳಿದ್ದರು. ಆದರೆ ಜ್ವರ ಕಡಿಮೆಯಾಗದೆ ಅವರ ಆರೋಗ್ಯ ಮತ್ತಷ್ಟು ಹದಗೆಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಅವರನ್ನ ಮಂಗಳವಾರ ಥಾಣೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಶಿಂದೆ ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಆಸ್ಪತ್ರೆ ಮೂಲಗಳು ತಿಳಿಸಿವೆ. ಡೆಂಗ್ಯೂ, ಮಲೇರಿಯಾ ಪರೀಕ್ಷೆ ಮಾಡಲಾಗಿದೆ, ಆದರೆ ವರದಿ ನೆಗೆಟಿವ್ ಬಂದಿದೆ. ನಿರಂತರ ಜ್ವರ ಮತ್ತು ಗಂಟಲು ಸೋಂಕಿನಿಂದ ಸಿಎಂ ಹೈರಾಣಾಗಿದ್ದಾರೆ. ಮೂಲಗಳ ಪ್ರಕಾರ ಏಕನಾಥ್ ಶಿಂದೆ ಅವರ ರಕ್ತದಲ್ಲಿ ಪ್ಲೇಟ್ಲೆಟ್ಗಳು ಕಡಿಮೆಯಾಗಿವೆ. ಗಂಟಲಿನ ಸೋಂಕು ಅಥವಾ ನಿರಂತರವಾಗಿ ಆಂಟಿಬಯೋಟಿಕ್ ಸೇವನೆಯಿಂದಾಗಿ ದೇಹ ಮತ್ತಷ್ಟು ದುರ್ಬಲವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶಿಂದೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಬುಧವಾರ ಸಿಎಂ ಪದಗ್ರಹಣ ಕಾರ್ಯಕ್ರಮ ನಡೆಯುವುದು ಸಹ ಅನುಮಾನ ಮೂಡಿಸಿದೆ.
ಡಿಜಿಟಲ್ ಪೇಮೆಂಟ್ ವಿಚಾರದಲ್ಲಿ ಭಾರತ ದಾಖಲೆ ಮೇಲೆ ದಾಖಲೆ ಬರೆಯುತ್ತಿದೆ. ಯುಪಿಐ ಅಂದ್ರೆ ಯುನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಅನ್ನ ತನ್ನ ಯಶೋಗಾಥೆ ಮುಂದುವರಿಸಿದೆ. 2025ರ ಅಂತ್ಯದ ವೇಳೆಗೆ ಯುಪಿಐ ವಹಿವಾಟುಗಳ ಸಂಖ್ಯೆಯು ತಿಂಗಳಿಗೆ 25 ಶತಕೋಟಿಗೆ ತಲುಪಲಿದೆ ಅಂತ ವಿತ್ತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಎನ್ಪಿಸಿಐ ದತ್ತಾಂಶದ ಪ್ರಕಾರ ನವೆಂಬರ್ ತಿಂಗಳೊಂದರಲ್ಲಿ 1548 ಕೋಟಿ ಟ್ರಾನ್ಸಾಕ್ಷನ್ಗಳು ಯುಪಿಐನಿಂದ ಆಗಿದೆ. ಇನ್ನು ಅಕ್ಟೋಬರ್ 31ರಂದು 64.4 ಕೋಟಿ ಸಂಖ್ಯೆಯಲ್ಲಿ ಟ್ರಾನ್ಸಾಕ್ಷನ್ಗಳಾಗಿವೆ. ಇದು ಸಾರ್ವಕಾಲಿಕ ದಾಖಲೆಯಾಗಿದೆ ಅಂತ ಹೇಳಲಾಗಿದೆ. ಕಳೆದ ವರ್ಷದ ನವೆಂಬರ್ಗೆ ಹೋಲಿಸಿದರೆ ಈ ಬಾರಿ ವಹಿವಾಟು ಸಂಖ್ಯೆಯಲ್ಲಿ 38%ರಷ್ಟು ಏರಿಕೆಯಾಗಿದೆ. 1548 ಕೋಟಿ ಯುಪಿಐ ವಹಿವಾಟಿನ ಒಟ್ಟು ಮೌಲ್ಯ 21.55 ಲಕ್ಷ ಕೋಟಿ ರೂಪಾಯಿಗಳಾಗಿವೆ ಅಂತ ಹೇಳಲಾಗಿದೆ. ಇನ್ನು ಫಾಸ್ಟ್ಯಾಗ್ ಟ್ರಾನ್ಸಾಕ್ಷನ್ಗಳ ಸಂಖ್ಯೆ 34.5 ಕೋಟಿಯಿಂದ 35.9 ಕೋಟಿಗೆ ಏರಿದೆ. ಆಧಾರ್ ಚಾಲಿತ ಪೇಮೆಂಟ್ ಸಿಸ್ಟಮ್ನಿಂದ ಆದ ಟ್ರಾನ್ಸಾಕ್ಷನ್ಗಳ ಸಂಖ್ಯೆ 9.2 ಕೋಟಿ ದಾಟಿದೆ. ಒಟ್ಟಿನಲ್ಲಿ ಯುಪಿಐ ಜಾಗತಿಕವಾಗಿ ದಾಖಲೆ ಬರೆಯುವತ್ತ ಮುನ್ನುಗ್ಗಿದೆ. ಇಡೀ ವಿಶ್ವವೇ ಈಗ ಭಾರತದ ಡಿಜಿಟಲ್ ಪೇಮೆಂಟ್ ಬಗ್ಗೆ ಕುತೂಹಲದಿಂದ ನೋಡುವಂತಾಗಿದೆ. ತರಕಾರಿ ಅಂಗಡಿಯಿಂದ ಹಿಡಿದು ಕಾರು ಶೋರೂಮ್ನವರೆಗೂ ಡಿಜಿಟಲ್ ವಹಿವಾಟು ನಡೀತಾ ಇರೋದು ಜಗತ್ತನ್ನೇ ಹುಬ್ಬೇರುವಂತೆ ಮಾಡಿದೆ. ಹುಲಿಗಳ ಸಂರಕ್ಷಣೆ ವಿಚಾರದಲ್ಲಿ ದೇಶ ಆಶಾದಾಯಕ ಹೆಜ್ಜೆ ಇಡ್ತಾ ಇದೆ. ಈಗಾಗಲೇ ದೇಶದಲ್ಲಿ ಹುಲಿಗಳ ಸಂತತಿ ದಾಖಲೆ ಮಟ್ಟದಲ್ಲಿ ಏರ್ತಾ ಇದೆ. ಇದೀಗ ಮಧ್ಯಪ್ರದೇಶದ ರಾಯಸೇನ ಜಿಲ್ಲೆಯ ರಾತಾಪಾಣಿ ಅರಣ್ಯ ವಲಯದಲ್ಲಿ ಹುಲಿಗಳ ಮೀಸಲು ರಕ್ಷಿತ ತಾಣವನ್ನಾಗಿ ಘೋಷಣೆ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಘೋಷಣೆಯ ಆದೇಶ ಹೊರಡಿಸಿದೆ. ಅಂದಹಾಗೆ ಇದು ಮಧ್ಯಪ್ರದೇಶದ 8ನೇ ಹುಲಿ ಸಂರಕ್ಷಿತ ತಾಣವಾಗಿ ಗುರುತಿಸಲ್ಪಟ್ಟಿದೆ. ಈ ಕುರಿತು ಸಂತಸ ವ್ಯಕ್ತಪಡಿಸಿರುವ ಮಧ್ಯಪ್ರದೇಶ ಮುಖ್ಯಮಂತ್ರಿ ಡಾಕ್ಟರ್ ಮೋಹನ್ ಯಾದವ್, ರಾತಾಪಾಣಿ ಹುಲಿ ಸಂರಕ್ಷಿತ ಪ್ರದೇಶದ ಸಮಸ್ಯೆ 17 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಇದೀಗ ಪ್ರಧಾನಿಗಳ ದೂರದೃಷ್ಟಿಯಿಂದ ಸಮಸ್ಯೆ ಬಗೆಹರಿದಿದೆ ಅಂತ ಹೇಳಿದ್ದಾರೆ. ಇನ್ನು ರಾತಾಪಾಣಿ ಟೈಗರ್ ರಿಸರ್ವ್ನ ವಿಶೇಷತೆ ಅಂದ್ರೆ ಇದು ರಾಜಧಾನಿ ಭೋಪಾಲ್ನಿಂದ ಕೂಗಳತೆಯ ದೂರದಲ್ಲಿದೆ. ಹೀಗಾಗಿ ಪರಿಸರ ಪ್ರವಾಸೋದ್ಯಮ ಮತ್ತಷ್ಟು ಗರಿಗೆದರುವ ಆಶಾವಾದ ವ್ಯಕ್ತವಾಗಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.